ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಈ ಒಂದು ವಿಡಿಯೋದಲ್ಲಿ nishta ಆನ್ಲೈನ್ ತರಬೇತಿಯ ಆರನೇ ಮಾಡಲಾಗಿರ್ತಕ್ಕಂಥ ಕಲಾ ಸಮ್ಮಿಳಿತ ಕಲಿಕೆ ಈ ಒಂದು ಮಾಡಲಲ್ಲಿ ಬರ್ತಕ್ಕಂಥ ರಸಪ್ರಶ್ನೆಗೆ ಉತ್ತರಗಳನ್ನು ಕಂಡುಕೊಳ್ಳೋಣ ಸ್ನೇಹಿತರೆ. ಒಂದು ಸೂಚನೆ, ಈ ಒಂದು ರಸಪ್ರಶ್ನೆಗಳ ಕ್ರಮ ಸಂಖ್ಯೆ ಮತ್ತು ಉತ್ತರಗಳು ಕೂಡ ಕ್ರಮ ಸಂಖ್ಯೆಯಲ್ಲಿ ಬದಲಾವಣೆ ಆಗ್ತಿರ್ತವೆ. ಆದ್ದರಿಂದ ನಾನು ಪ್ರಶ್ನೆ ಮತ್ತು ಉತ್ತರಗಳನ್ನು ಎರಡನ್ನೂ ಒಂದು ವಾಕ್ಯ ರೂಪದಲ್ಲಿ ಓದಿ ಹೇಳ್ತೀನಿ. ಅವಾಗ ನೀವು ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳತಕ್ಕಂಥ ಅವಕಾಶ ಸಿಗುತ್ತೆ ನಿಮಗೆ. ಓಕೆ ಸ್ನೇಹಿತರೆ, ರಸಪ್ರಶ್ನೆಗೆ ಹೋಗೋಣ. ಈಗ ನೀವು ರಸಪ್ರಶ್ನೆಗೆ ಓಪನ್ ಮಾಡಿದ ತಕ್ಷಣ ಇಲ್ಲಿ ಪ್ಲೇ ಮಾಡಿ ಬಟನ್ ಓಪನ್ ಮಾಡಿರಿ, ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ನಂತರ ಅಲ್ಲಿ ಕಂಟೆಂಟ್ ಲೋಡ್ ಆಗಿ ರಸಪ್ರಶ್ನೆ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಸ್ವಲ್ಪ ವೆಯ್ಟ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇದೆ ನಿಮಗೆ ಮೊದಲೇ ಪ್ರಶ್ನೆ ನೋಡಿರಿ. ಈಗ ರಸಪ್ರಶ್ನೆಗೆ ಹೋಗ್ಬಿಡ. ಮೊದಲನೇ ಪ್ರಶ್ನೆ, ವಿಶೇಷ ಅಗತ್ಯಗಳನ್ನು ಹೊಂದಿರುವ ಮಕ್ಕಳು ಸಿ ಡಬ್ಲ್ಯೂ ಎಸ್ ಎನ್ ಸಂತೋಷದಿಂದ ಕಲಿಕೆಯಲ್ಲಿ ತೊಡಗಬಹುದಾದ ಒಂದು ವಿಧಾನ. ಇದು ಎರಡನೇ ಆಪ್ಷನ್ ಕಲಾ ಸಮ್ಮಿಳಿತ ಕಲಿಕೆ ಆಗಿರುತ್ತೆ ಸ್ನೇಹಿತರೆ. Next question, A I L ಚಟುವಟಿಕೆಗಳ ಡೆಮೋ ವಿಡಿಯೋವನ್ನು ವೀಕ್ಷಿಸಿದ ನಂತರ ಬೆರಳುಗಳಿಂದ ಯಾವ ಶಬ್ದವನ್ನು ಸೃಷ್ಟಿಸಲಾಯಿತು? ನೀವು ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ರಿ, ಮಳೆಯ ಶಬ್ದ, ಎರಡನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕಲೆಯ ಸಮಗ್ರ ಚಟುವಟಿಕೆಗಳ ತತ್ವವು ಇದರ ಮೇಲೆ ಆಧಾರಿತವಾಗಿದೆ. ಇಲ್ಲಿ ಅನುಭವಾತ್ಮಕ ಕಲಿಕೆ ಮೊದಲನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನಗಳಲ್ಲಿ ಯಾವುದು ಪ್ರದರ್ಶನ ಕಲೆಯಲ್ಲ? ಇಲ್ಲಿ ಕೊನೆಯದು ಚಿತ್ರಕಲೆ ಎಂಬತಕ್ಕಂಥ ಇದು ಪ್ರದರ್ಶನ ಕಲೆಯಲ್ಲ. ನೆಕ್ಸ್ಟ್ ಕ್ವಶನ್, ಕಲಾ ಸಮ್ಮಿಳಿತ ಎಂದರೆ ಮೂರನೇ ಆಪ್ಷನ್ ನೋಡ್ರಿ, ವಿವಿಧ ಪಠ್ಯಗಳ ಕ್ಷೇತ್ರಗಳೊಂದಿಗೆ ಕಲೆಗಳನ್ನು ಸಂಯೋಜಿಸುವುದಾಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಕಲಾ ಸಮ್ಮಿಳಿತ ಕಲಿಕೆಯಲ್ಲಿ ಕಲೆಯನ್ನು ಹೀಗೆ ಉಲ್ಲೇಖಿಸಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಶಿಕ್ಷಣಶಾಸ್ತ್ರದ ಒಂದು ತಂತ್ರ ಎರಡನೇ ಆಪ್ಷನ್ ಆಗಿರುತ್ತೆ. ನೆಕ್ಸ್ಟ್, ಕಲಾ ಪ್ರಕಾರಗಳನ್ನು ಒಂದುಗೂಡಿಸುವುದರ ಮೂಲಕ ಮೌಲ್ಯಮಾಪನವನ್ನು ಶಿಕ್ಷಕರಿಂದ ಮಾಡಲಾಗುವುದಿಲ್ಲ. ಇದು ತಪ್ಪು, ಎರಡನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್, ಕಲಾ ಸಮ್ಮಿಳಿತ ಕಲಿಕೆಯು ಇದರ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಇಲ್ಲಿ ಜ್ಞಾನಾತ್ಮಕ ವಲಯ, ಮನೋ ಮನೋಜನ್ಯ ವಲಯ, ಭಾವನಾತ್ಮಕ ಎಲ್ಲವೂ ಆಗಿರುತ್ತೆ. ಆದ್ದರಿಂದ ಮೇಲಿನ ಎಲ್ಲವೂ ಕೊನೆಯ ಆಪ್ಷನನ್ನು ನೀವು ಆಯ್ಕೆ ಮಾಡಿಕೊಳ್ಳ್ರಿ. ನೆಕ್ಸ್ಟ್ ಕ್ವಶನ್, ಕಲಾ ಸಮ್ಮಿಳಿತ ಕಲಿಕೆ ಮೂಲಕ ಶಿಕ್ಷಕರು ಅಭಿವೃದ್ಧಿ ಹೊಂದಲು, ಇಲ್ಲಿ ಎರಡನೇ ಆಪ್ಷನ್ ಕಲಾನುಭವಕ್ಕಾಗಿ ಚಟುವಟಿಕೆಗಳಾಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಗಣಿತ ವಿಜ್ಞಾನ ಸಮಾ ಗಣಿತ ವಿಜ್ಞಾನ ಸಮಾಜ ವಿಜ್ಞಾನ ಮತ್ತು ಭಾಷೆಗಳ ವಿವಿಧ ಪರಿಕಲ್ಪನೆಗಳನ್ನು ಕಲಾ ಸಮ್ಮಿಳಿತ ಕಲಿಕೆಯ ಮೂಲಕ ಕಲಾ ಸಮ್ಮಿಳಿತ ಕಲಿಕೆಯ ಮೂಲಕ ಪರಿಣಾಮಕಾರಿಯಾಗಿ ಕಲಿಯಬಹುದು. ಇದಕ್ಕೆ ಸರಿಯಾದ ಸರಿ ಮೊದಲನೇ ಆಪ್ಷನ್. ನೆಕ್ಸ್ಟ್ ಕ್ವಶನ್ ನೋಡಿರಿ ಸ್ನೇಹಿತರೆ, ಇಲ್ಲಿಗೆ ಪ್ರಶ್ನೆಗಳು ಮುಗಿದು. ಇಲ್ಲಿ ಅಂಕಗಳು ನೋಡ್ತಾ ಇರಿ ನೀವು, ನಮಗೆ ಹತ್ತಕ್ಕೆ ಹತ್ತು ಅಂಕಗಳು ದೊರೆತವೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಸಪೋರ್ಟ್ ಮಾಡಿರಿ. Thank you friends.